ದಿವಸಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಮೊದಲ ಬಾರಿಗೆ ಇಡೀ ರಾಜ್ಯದಲ್ಲಿ ಇದನ್ನ ಕೋಲಾರ ಜಿಲ್ಲೆಯಲ್ಲಿ ಮಾಡಿರುವಂಥದ್ದು. ಕೋಲಾರ ಜಿಲ್ಲೆಯ ಪರವಾಗಿ ನಾನು ಮಾನ್ಯ ಸಚಿವರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. 2 ದಿವಸಗಳಲ್ಲಿ ಜನಪದ ಕಲಾ ತಂಡಗಳ ಮೆರವಣಿಗೆ, ಕವಿಗೋಷ್ಠಿ, ವಿಚಾರ ಸಂಕಿರಣ, ಜಾನಪದ ಸಂಗೀತ, ತತ್ವಪದಗಳು, ಸುಗಮ ಸಂಗೀತ, ನೃತ್ಯ ರೂಪಕ, ಜಾನಪದ ನೃತ್ಯ, ಮಕ್ಕಳ ರಂಗರೂಪಕ, ನಾಟಕ, ವಾದ್ಯ, ಸಂಗೀತ, ಸಾಹಿತ್ಯ, ಹಲವಾರು ವಿಚಾರಗಳು ಮತ್ತು ವಿಚಾರ ಸಂಕಿರಣ. ಇವತ್ತು ಸಂವಿಧಾನದ ಬಗ್ಗೆ ವಿಚಾರ ಸಂಕಿರಣ,
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಇದನ್ನೆಲ್ಲ ಈ 2 ದಿವಸಗಳ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ವಿಶೇಷವಾದ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಒಂದು ಆಡಳಿತದಲ್ಲಿ ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆ ನಾವೆಲ್ಲರೂ ಸರಿಸಮಾನರು, ನಾವೆಲ್ಲರೂ ಒಂದೇ, ಸಮ ಸಮಾಜದ ಸೃಷ್ಟಿ ನಮ್ಮ ಸರ್ಕಾರದ ಮುಖ್ಯ ಧ್ಯೇಯ ಅಂತ ಹೇಳಲಿಕ್ಕೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರೋದು ಬಹಳ ಸಂತೋಷವಾದ ವಿಚಾರ. ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಸಂವಿಧಾನದಿಂದ ನಾವೆಲ್ಲ ಇಲ್ಲಿ ಮೇಲೆ ಕೂತಿರೋರು ಹಲವಾರು ಜನ ಇದ್ದೀವಿ. ನಾವು ಈ ಸೀಟಲ್ಲಿ ಕೂತಿರೋರು, ನಾನಾಗ್ಲಿ, ಶಿವರಾಜ್ ತಂಗಡಗಿ ಆಗ್ಲಿ, ಮಂಜು ಆಗ್ಲಿ, DC ಅವರಾಗ್ಲಿ, ಮಾಲ್ಗತ್ತಿ ಅವರಾಗ್ಲಿ, ಅಲ್ಲಿ SP, CO, AC, DC ಎಲ್ರೂ, ಅನಿಲ್ ಕುಮಾರ್ ಸಮೇತ ಎಲ್ರೂ ನಾವು ದೇವರನ್ನ ಕಾಣದೇ ಇರ್ಬೋದು, ಆದ್ರೆ ಪ್ರತ್ಯಕ್ಷವಾಗಿ ನಮಗೂ ನಿಮ್ಗೆ ಎಲ್ರಿಗೂ ಕಂಡಂತ ದೇವರು ಡಾಕ್ಟರ್ BR Ambedkar. ಇದನ್ನ ನಾವು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಂಡು ಬರೀ ಇಲ್ಲಿಂದ ಹೊರಗಡೆ ಬಾಯಲ್ಲಿ ಹೇಳೋದಲ್ಲ, ಇದನ್ನ ಆಚರಣೆ ವಿಚಾರಣೆಯಲ್ಲಿ ನನ್ನ ಒಳಗೊಂಡಂತೆ ಬೇರೆ ನಾಯಕರುಗಳು, ಬೇರೆ ಪಕ್ಷದ ನಾಯಕರುಗಳು ಸಹ ಇದನ್ನ ತಮ್ಮ ನಡೆ ನುಡಿಯಲ್ಲಿ, ದಿನನಿತ್ಯದ ಕರ್ಮಗಳಲ್ಲಿ ಇದನ್ನ ಅನುಸರಿಸ್ಬೇಕು. ಬರೀ ವೋಟ್ ಪಾಲಿಟಿಕ್ಸ್ ಮಾಡ್ಕೊಂಡು ಹೇಳುವಂಥದ್ದಲ್ಲ, ನನ್ನ ಸಮೇತ ನಾನು ಹೇಳ್ತಾ ಇರೋದು. ಇವತ್ತು ಈ ದೇಶದಲ್ಲಿ ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಕೊಡುಗೆಯಿಂದ ಅವರ ಕೊಟ್ಟಂತಹ ಒಂದು ಸಂವಿಧಾನದಿಂದ ನಮ್ಮೆಲ್ಲರ ಬದುಕು ಹಸನಾಗಿದೆ. ಇಲ್ಲಾಂದ್ರೆ ನಿಮಗೆ ಗೊತ್ತಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ತರ ನಮ್ಮೆಲ್ಲರ ವರ್ಗಗಳ ಪರಿಸ್ಥಿತಿ ಯಾವ ತರ ಇತ್ತು ಅಂತ ನಿಮ್ಗೇನೆ ಗೊತ್ತಿರೋಂಥದ್ದು. ಇದೇನು ನಾವು ಬಹಳ ಜೋರಾಗಿ ಹೇಳ್ಬೇಕಾಗಿಲ್ಲ, ಯಾವ ಪರಿಸ್ಥಿತಿ ಇತ್ತು, ಈಗ ಯಾವ ಪರಿಸ್ಥಿತಿ ಇದೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಆದ್ರೂ ಈಗ ಇನ್ನೊಂದಷ್ಟು ಈ ಡಿಸ್ಕ್ರಿಮಿನೇಷನ್ ಅನ್ನೋದು ಏನಿದೆ ಅದನ್ನೆಲ್ಲ ಈ ರಾಜ್ಯದಲ್ಲಿ ಕಲ್ತವರು ಈ ತರ ಕವಿಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಜಾನಪದ ಉತ್ಸವಗಳು ಮಾಡೋದ್ರ ಮುಖಾಂತರ ಸಮ ಸಮಾಜವನ್ನ ಸೃಷ್ಟಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪ್ರಯತ್ನದಿಂದ ಇಂತಹ ಕಾರ್ಯಕ್ರಮಗಳು ಹಲವಾರು ಇವತ್ತು ಈ ರಾಜ್ಯದಲ್ಲಿ ಆಗ್ತಾ ಇದೆ. ಮೊದಲನೇದಾಗಿ ಈ ರಾಜ್ಯದಲ್ಲಿರುವಂತಹ ಎಲ್ಲ ಅಹಿಂದ ವರ್ಗಗಳು ಆರ್ಥಿಕವಾಗಿ ಸಬಲರಾದಾಗ ಮಾತ್ರ ಸಮಾಜದಲ್ಲಿ ನಾವು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ. ಈ ಸಮಾಜಗಳಲ್ಲಿ ನಾವು ಒಂದು ಆರ್ಥಿಕ ಕ್ರಾಂತಿಯನ್ನು ಮಾಡಬೇಕು. ಅದಕ್ಕೇನೆ ಸಿದ್ದರಾಮಯ್ಯನವರು ಯಾವಾಗಲೂ ಕಾಂಗ್ರೆಸ್ ಸರ್ಕಾರ ಈ ಕಾಂಟ್ರಾಕ್ಟ್ಗಳಲ್ಲಾಗ್ಲಿ, ಓದೋದ್ರಲ್ಲಾಗ್ಲಿ, ಸೀಟುಗಳಲ್ಲಾಗ್ಲಿ ಮೀಸಲಾತಿ ಇರ್ಬೇಕು. ಬಹಳ ಜನ ಮೀಸಲಾತಿನ ತೆಗಿಬೇಕು ಅಂತ ಹೇಳ್ತಾರೆ, ಪಾಪ ಅವ್ರಿಗೆ ಅರಿವಿಲ್ಲ. ಅವರು ಇಷ್ಟು ವರ್ಷ ಆಯ್ತು ಮೀಸಲಾತಿ ಸ್ಟಾರ್ಟ್ ಆಗಿ ಮೀಸಲಾತಿ ತೆಗೆದ್ಬಿಡ್ಬೇಕು ಅಂತ ಹೇಳ್ತಾರೆ. ಯಾವುದು ಟೈಮ್ ಬಾಂಡ್ ಇಲ್ಲ, ಟೈಮ್ ಕ್ಯಾಪ್ ಹಾಕಿಲ್ಲ, ಇಷ್ಟು ದಿನದಲ್ಲಿ ಮೀಸಲಾತಿ ಹೋಗ್ಬೇಕು ಅಂತ. ಯಾವತ್ತೂ ಈ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟವರು ಇರ್ತಾರೆ, ಸಮಾಜದ ಅತ್ಯಂತ ಕೆಳಸ್ತರದಲ್ಲಿ ಇರ್ತಾರೆ. ಅವ್ರ ಮೇಲೆ ಬರೋ ತನಕ ಈ ಮೀಸಲಾತಿ ವ್ಯವಸ್ಥೆ ಇರಲೇಬೇಕು. ಇದನ್ನೇ ಅಂಬೇಡ್ಕರ್ ಅವರು ಹೇಳಿದ್ರು, ಇದನ್ನೇ ನಾವೆಲ್ಲ ಪಾಲನೆ ಮಾಡ್ಬೇಕಾಗಿದೆ. ಈಗ ಹಲವಾರು ಜನ ನಿಮ್ಗೆ ಗೊತ್ತು, ನಾನೇನಾದ್ರೂ ಮಾತಾಡಿದ್ರೆ ಇಲ್ಲಿ ಅದು ರಾಜಕಾರಣ ಅನ್ನಿಸ್ತದೆ. ಅದರಿಂದ ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ನಿಮ್ಗೆ ಗೊತ್ತಿದೆ ನಾನು ಏನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿ. ಅದರಿಂದ ನಾನು ನೀವು ಎಲ್ಲ ಸೇರಿ ಸಮಾಜವನ್ನ ಕಟ್ಟುವಂತ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬರ್ತಾ ಇದ್ದೀನಿ. ಮತ್ತೆ ಈ ಒಂದು ಇವತ್ತು ವಿಶೇಷವಾದ ಈ ಕಾರ್ಯಕ್ರಮ ನಮ್ಮ ಶಿವರಾಜಣ್ಣವ್ರದೇ ಐಡಿಯಾ. ನೀವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿ ಇದಕ್ಕೆ 1 ಕೋಟಿನ ಎಷ್ಟು DC ಅವರೇ ಕೊಟ್ಟಿರೋದು? 93 ಲಕ್ಷ ಅಂದ್ರೆ ಹತ್ತತ್ರ 1 ಕೋಟಿ ರೂಪಾಯಿ. ಇದಕ್ಕೆ ವಿಶೇಷವಾದ ಅನುದಾನ ತಗೋಬೋದು. ಇಡೀ ರಾಜ್ಯದಲ್ಲಿ ಇವತ್ತು ಕೋಲಾರದಲ್ಲಿ, ನೆಕ್ಸ್ಟ್ ಬ್ಯಾಂಗ್ಳೂರಲ್ಲಿ ಅನಿಸ್ತದೆ, ಚಾಮರಾಜನಗರ. ಇನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನನ್ನ ಅಣ್ಣ ಶಿವರಾಜ್ ತಂಗಡಗಿಯವರ ಒಂದು ಪ್ರಯತ್ನದಿಂದ ಆಗ್ತಾ ಇರೋದಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಪರಿಶಿಷ್ಟ ಜಾತಿಯವರ ಆ ಒಂದು ಏಳಿಗೆಗಾಗಿ ಇಂತಹ ವಿಶೇಷ ಘಟಕ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ನೆಲದ ಕಲೆ ಸಂಸ್ಕೃತಿ ಹಾಗೂ ಪರಂಪರಾಗತ ಜನಪದ ಸೊಗಡು ಪರಿಶಿಷ್ಟ ಜಾತಿಯವರ ರಕ್ತದಲ್ಲೇ ಬಂದಿದೆ. It's runs in the blood. ಈಗ ಕೆಲವು ಜಾತಿ ಜನಾಂಗಗಳಲ್ಲಿ ಹೆಂಗೆ ಜಾತೀಯತೆ ಅಡಗಿದೆ, ಹೆಂಗೆ ಸಮಾಜವನ್ನ ಒಡಿಬೇಕು ಅಂತ ಕುತಂತ್ರ ಅಡಗಿದೆ, ಅದೇ ತರ ಅಂದ್ರೆ ವಿರುದ್ಧವಾಗಿ ನಾನು ಹೇಳ್ತಾ ಇರೋದು, ಈ ದೇಶವನ್ನು ಒಗ್ಗಟ್ಟು ಮಾಡ್ಬೇಕು, ನಾವೆಲ್ಲರೂ ಒಂದೇ ಅಂತ ಸಾರುವಂತಹ, ಅಣ್ತಮ್ಮಂದ್ರು ಅಂತ ಹೇಳುವಂತ ರಕ್ತ ಈ ಒಂದು ಪರಿಶಿಷ್ಟ ಜಾತಿಯ ರಕ್ತದಲ್ಲಿ ಅಡಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಗ್ರಾಮೀಣ ಭಾಗದಲ್ಲಿನ ಜನರ ಕಲೆಯನ್ನು ಅನಾವರಣಗೊಳಿಸಲಿಕ್ಕೆ ಮತ್ತು ಈ ಕಲೆ ನಶಿಸಿ ಹೋಗ್ತಾ ಇದೆ. ಈಗ ಜಾನಪದ ಕಲೆ, ನಮ್ಮ ಈ ನಾವೀಗ ಡೋಲೆಲ್ಲ ಹೊಡೆದ್ರಲ್ಲ, ಇವೆಲ್ಲ ಬಹಳಷ್ಟು ಕಡೆ ಈಗೆಲ್ಲ ಬರೀ ಆ ಬ್ಯಾಂಡ್ ಸೆಟ್ಟು, ಅವು ಇವು ಡಿಸ್ಕೋ ಅವು ಇವೇ ಬರ್ತಾವೆ. ಈ ನಶಿಸಿ ಹೋಗ್ತಾ ಇರುವಂತಹ ಕಲೆಯನ್ನ ಮತ್ತೆ ಉಳಿಸಿ ಬೆಳೆಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ, ಸರ್ಕಾರಗಳ ಕರ್ತವ್ಯ ಆಗಿರ್ತದೆ. ಆದ್ರಿಂದನೇ ಈ ವರ್ಷ ಪ್ರಪ್ರಥಮವಾಗಿ ಕೋಲಾರ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನ ನಾವು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇದು ಇನ್ನೂ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಾವು ಇದನ್ನ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಳ್ಳಿ, ಹಟ್ಟಿ, ಗುಡ್ಡಕಾಡು, ಗಿರಿಜನ, ಅಲ್ಪಸಂಖ್ಯಾತ, ಪರಿಶಿಷ್ಟ, ಹಿಂದುಳಿದ ವರ್ಗಗಳಲ್ಲಿ ಎಲೆಮರೆಕಾಯಿ ತರ ಪ್ರತಿಭೆಗಳು ಇದಾವೆ. ಆ ಎಲ್ಲ ಪ್ರತಿಭೆಗಳನ್ನ ಗುರುತಿಸಿ ನಾವು ಸಮ ಸಮಾಜದ, ನಾನು ಹೇಳಿದೆ, ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಸಮ ಸಮಾಜದ ನಿರ್ಮಾಣಕ್ಕೋಸ್ಕರ ಸಾಂಸ್ಕೃತಿಕವಾಗಿ ಎಲ್ಲರನ್ನೂ ಒಂದು ಒಟ್ಟುಗೂಡಿಸಲು, ಎಲ್ಲರೂ ನಾವು ಒಂದೇ ಅಂತ ಹೇಳೋದೇ ಇದ್ರ ಎಲ್ಲ ಸಾರ. ನಾವು ವಿಚಾರಣಾ ಸಂಕಿರಣ ಮಾಡಿದ್ರು ಅದೇ ಬರೋದು, ಜನಪದ ನೃತ್ಯ ಮಾಡಿದ್ರು ಅದೇ ಬರೋದು. ನೀವು ಯಾವುದೇ ಈ ಕಾರ್ಯಕ್ರಮಗಳು ನಮ್ಮ ಹಿಂದುಳಿದ ವರ್ಗಗಳ ಜಾತಿಯ ಇಲಾಖೆಯಲ್ಲಿ ಹಮ್ಮಿಕೊಂಡ್ರೆ ನಾವೆಲ್ಲರೂ ಒಂದೇ ಅಂತ ಹೇಳೋದೇ ಕೊನೆಗೆ ಇದರ ಸಾರ, ಅದೇನೇ ಕನ್ಕ್ಲೂಡ್. ಅದನ್ನ ಹೇಳಲಿಕ್ಕೇನೆ ಇಂಥ ಕಾರ್ಯಕ್ರಮಗಳು ಇವತ್ತು ನಡೆಸ್ತಾ ಇದ್ದೀವಿ. ಇದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕನಸಿನ ಕೂಸು, ಅವ್ರದೇನೆ ಇದಕ್ಕೆ ಇನಿಷಿಯೇಟಿವ್. ಅದಕ್ಕೆ ನೀರೆರೆದು ಪೋಷಿಸ್ತಾ ಇರೋದು ಶಿವರಾಜ್ ತಂಗಡಗಿಯವರು. ಶಿವರಾಜ್ ತಂಗಡಗಿಯವರು ಹಲವಾರು ಮಹತ್ವವಾದ ಖಾತೆಗಳನ್ನು ಮುಂಚೆ ನಡೆಸಿದ್ರೇನು, ಈಗ ಅವರು ಕನ್ನಡ ಈ ನೆಲ ಜಲ ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಬೆಳೆಸ್ಬೇಕು ಅಂತ ಹೇಳಿದ್ರಲ್ಲೆಲ್ಲ ಅವ್ರಿಗೆ ಬಹಳ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಯವರು ಅವ್ರಿಗೆ ಈ ಖಾತೆಯನ್ನು ಕೊಟ್ಟಿರುವಂಥದ್ದು. ಆದ್ರಿಂದ ಸಿದ್ದರಾಮಯ್ಯ ಅವರ ಆಶಯದಂತೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ.